Hello, welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವಿಡಿಯೋನ ನಾನೇ ಶುರು ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಮೊನ್ನೆ ವೀಡಿಯೋಸ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು. Thank you so much. So ನಾನೇ ಅಂದ್ಕೊಂಡೆ ನನಗೆ ವಿಡಿಯೋ ಏನು ಮಾಡೋಕ್ಕೆ ಬರಲ್ಲ. ನಾನು ಸ್ಟಾರ್ಟಿಂಗ್ ಒಂದು 2-3 ಸಲ ವಿಡಿಯೋ ಮಾಡಿದ್ದೆ, ಅಂದರೆ ಒಂದೇ ಒಂದು ನಾನೇ ಫುಲ್ ಕಂಟಿನ್ಯೂ ವ್ಲಾಗ್ ಮಾಡಿಕೊಂಡು ಮತ್ತು ಇನ್ನೊಂದು 2-3 ವ್ಲಾಗ್ ಮಾಡಿದ್ದೆ. ನನಗೆ ನೋಡೋಕ್ಕೆ ನನಗೇ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಸೊ ಇಷ್ಟ ಆಗಿ ಸಪೋರ್ಟ್ ಮಾಡ್ತೀರಲ್ಲ, ಸೊ ಅದಕ್ಕೆ ತುಂಬ thank you. ಇವತ್ತಿನ ವಿಡಿಯೋನು ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನೀವೇ ನೋಡಿದ್ರಿ, ನಿನ್ನೆ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಬಂದ್ವಿ. ಸೊ ಡಿಸ್ಚಾರ್ಜ್ ಆಗಿ ಬಂದು ನಿನ್ನೆ ಫುಲ್ ರೆಸ್ಟ್ ಮಾಡಿ ಹಾಗೆ ಮಲ್ಕೊಂಬಿಟ್ವಿ. ಜಾಸ್ತಿ ಏನು ನಿನ್ನೆ ಲಾಸ್ಟಲ್ಲಿ ಹಾಸ್ಪಿಟಲ್ ಡಿಸ್ಚಾರ್ಜ್ ಆದಮೇಲೆ ಏನು ಜಾಸ್ತಿ ನಾವು ಕ್ಲಿಪ್ಪಿಂಗ್ಸ್ ನಾನು ಆ್ಯಡ್ ಮಾಡಲಿಲ್ಲ. ಸೊ ಫುಲ್ ಸ್ಟ್ರೈನ್ ಆಗಿತ್ತು ಆಲ್ರೆಡಿ. ನಾವು ಡಿಸ್ಚಾರ್ಜ್ ಮಾಡಿಸಿದ್ರೇ ಅವರು ಮಧ್ಯಾಹ್ನಕ್ಕೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಈವ್ನಿಂಗೇ ಮಾಡಿಬಿಟ್ರು. ಸೊ ಈವ್ನಿಂಗ್ ತನಕನೇ ಆಗೋಯ್ತು ಡಿಸ್ಚಾರ್ಜ್ ಅದು. ಸೊ ನಾವು ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು 7:30 ಏನೋ ಆಗಿತ್ತು. ಸೊ ಬಂದು ಮತ್ತೆ ಮನೆಯಲ್ಲಿ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಇದು ಮಾಡಿ, ಪೂಜೆ ಮಾಡಿ ಫ್ರೆಶ್ ಅಪ್ ಆಗಿ ಎಲ್ಲ ಇದಾಗಷ್ಟರಲ್ಲಿ ಆಲ್ಮೋಸ್ಟ್ ಒಂದು 9 o'clock ಆಗೋಯಿತು. ಫುಲ್ ಸ್ಟ್ರೈನ್ ಆಗಿತ್ತಲ್ಲ, ಇಬ್ಬರು ಹಂಗೆ ರೆಸ್ಟ್ ಮಾಡಿಬಿಟ್ಟು ಮಲ್ಕೊಂಬಿಟ್ಟಿದ್ವಿ. ಸೊ ಬೆಳಗ್ಗೆ ಇವಾಗ 10:30. ಸೊ ಬೆಳಗ್ಗೆ ಎದ್ದು ಆಲ್ರೆಡಿ ಒಂದು ಲೋಟ ಹಾಲು ಕೊಡ್ತಿದ್ಲು. ಸೊ ಇವಾಗ ದೋಸೆ ಮಾಡಿದ್ದೆ, ದೋಸೆ ಮತ್ತು ಎಗ್ ಬುರ್ಜಿ. ಸೊ ದೋಸೆ ಮತ್ತು ಎಗ್ ಬುರ್ಜಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಇನ್ನೇನು ಟ್ಯಾಬ್ಲೆಟ್ಸ್ನ ಕೊಡಬೇಕು. ಸೊ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಸಲನೂ ಟ್ಯಾಬ್ಲೆಟ್ಸ್ ಇದೆ. ಸೊ ಮೂರನ್ನು ಕೊಡಬೇಕು. ಸೊ ಬೆಳಗ್ಗೆ ಟ್ಯಾಬ್ಲೆಟ್ ಇವಾಗ ಕೊಡಬೇಕು. ಸೊ ಒಂದಷ್ಟು ಕಮೆಂಟ್ಸ್ನ ನೋಡಿದೆ ನಾನು ನಿನ್ನೆ ಮೊನ್ನೆ ವಿಡಿಯೋಸಲ್ಲಿ ಕಮೆಂಟ್ಸ್ಗಳನ್ನ ನೋಡಿದೆ. ಸೊ ಎಲ್ಲರೂ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ, ಸೊ ಏನೋ ಬೇಬಿಗೆ ಏನೋ ಪ್ರಾಬ್ಲಮ್ ಆಗಿದೆ, ಸೊ ಅದಕ್ಕೇ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿಬಿಟ್ಟಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ, ಸೊ ಬೇಬಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ಸೊ ಇಲ್ಲಿ ಏನಾಗ್ತಿದೆ, ಏನಕ್ಕೆ ಹಾಸ್ಪಿಟಲೈಸ್ಡ್ ಆಗಿದ್ದು, ಒಂದಿನ ಅಡ್ಮಿಟ್ ಆಗಿದ್ದು ಏನಕ್ಕೆ ಅಂತಂದರೆ, ಸೊ ಬೇಬಿ ಮೂಮೆಂಟ್ ಜಾಸ್ತಿ ಇದೆ. ಸೊ ಬೇಬಿ ಮೂಮೆಂಟ್ ಜಾಸ್ತಿ ಇರೋದ್ರಿಂದ ಅವು ಕಿಕ್ಕಿಂಗ್ ಜಾಸ್ತಿ ಇದೆ. ಮೂಮೆಂಟ್ ಮಾಡಿ ಮಾಡಿ ಕಿಕ್ಕಿಂಗ್ ಮಾಡ್ತಾ ಇರುತ್ತಲ್ಲ ಬೇಬಿ, ಅದು ತುಂಬ ಜಾಸ್ತಿ ಇದೆ. ಸೊ ಆ ಕಿಕ್ಕಿಂಗ್ದು ಪೇನ್ನು ಇವಳು ರೆಸಿಸ್ಟ್ ಮಾಡೋಕ್ಕಾಗ್ತಿಲ್ಲ. ಸೊ ಏನಂತಂದರೆ, ಅವಳು ಒಂದು ಸ್ವಲ್ಪ ಏನಾರ ಆಯಿತು ಅಂತಂದ್ರೂ, ಜ್ವರ ಬಂತು ಅಂತಂದ್ರೇ ಅವಳಿಗೆ ವಾಯ್ಸು ಇದಾಗ್ಬಿಡುತ್ತೆ, ಒಂದು 2-3 ದಿನ ಎದ್ದೊಳೋದೇ ಇಲ್ಲ, ಆ ಥರ ತುಂಬ ಸೆನ್ಸಿಟಿವ್ ಅವಳು. ಸೊ ಈ ಟೈಮಲ್ಲಿ ಅಪ್ಪು ಲಾಸ್ಟ್ ಅಪ್ಪು ಹುಟ್ಟಿದಾಗ ಪ್ರೀ ಮೆಚ್ಯೂರ್ಡ್ ಆಗಿದ್ದಲ್ವ. ಸೊ 8 months 1 week, 8 months 4 ಡೇಸ್ಗೆ. ಸೊ ಅವಾಗ ಅಷ್ಟು ಅವಳು ಅದನ್ನು ತಡೆದಿಲ್ಲ. ಸೊ ಪೇಯ್ನ್ ಬರೋದು ಮತ್ತು ಕಿಕ್ಕಿಂಗ್ ಮಾಡೋದು ಎಲ್ಲ ಅಷ್ಟೊಂದು ಲಾಸ್ಟ್ ಅಪ್ಪು ಡೆಲಿವರಿಲಿ ಅವಳು ತಡೆದಿಲ್ಲ. ಸೊ ಅದಕ್ಕಿಂತ ಮುಂಚೆನೇ ಆಗ್ಬಿಟ್ಟಿದೆ ಬೇಬಿ. ಸೊ ಈ ಬೇಬಿಲಿ ಹೆಂಗೆ ಅಂತಂದರೆ, ಜಾಸ್ತಿ ಸೆಕೆಂಡ್ ಬೇಬಿ ಹಂಗೆ ಅಂತೆ ಜಾಸ್ತಿ ಕಿಕ್ಕಿಂಗ್ ಮಾಡ್ತಾ ಇರುತ್ತೆ. ಸೊ ಆ ಕಿಕ್ಕಿಂಗ್ ಫೋರ್ಸಿಗೆ ಇವಳಿಗೆ ಅದು ಪೇಯ್ನ್ ಬರ್ತಾ ಇರೋದು ಹೊಟ್ಟೆ. ಸೊ ಆ ಪೇಯ್ನ ಇವಳು ತಡೆಯೋಕ್ಕಾಗದೆ ಅದು ಫೀವರ್ ಆಗಿಬಿಟ್ಟಿದೆ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕಡೆನೂ ವೈರಲ್ ಫೀವರ್ ಬರ್ತಾನೆ ಇದೆ. ಸೊ ಧನುರ್ಮಾಸ ಕೋಲ್ಡ್ ಇದ್ದೇ ಇರುತ್ತೆ. ಸೊ ಕೋಲ್ಡಿಂದ ಆಲ್ಮೋಸ್ಟ್ ಬ್ಯಾಂಗ್ಳೂರು, ಮೈಸೂರು ಇಲ್ಲೆಲ್ಲ ಆಲ್ಮೋಸ್ಟ್ ವೈರಲ್ ಫೀವರ್ ಇದ್ದೇ ಇದೆ. ಸೊ ಆ ಕೋಲ್ಡಿಗೆ ಮತ್ತು ನಾವು ಬೆಳಗ್ಗೆ ಒಂದು 2-3 ದಿನ ದೇವಸ್ಥಾನಕ್ಕೆ ಹೋಗಿ ಮಾರ್ನಿಂಗೇನೆ ಬಂದ್ಬಿಟ್ವಿ. ಸೊ ಆ ಇದಕ್ಕೂ ಅವಳಿಗೆ ತಡೆಯೋಕ್ಕಾಗಿಲ್ಲ. ಸೊ ಅದು ಫೀವರ್ ಥರ ಆಗ್ಬಿಟ್ಟಿದೆ. ಫೀವರ್ ಇವಳು ಹೆಂಗೆ ಅಂತಂದರೆ, ನಮಗಾದ್ರೂ ಫೀವರ್ ಬಂತು ಅಂದರೆ ಒಂದು ಸ್ವಲ್ಪ ಹಿಂಗೆ ನೋಡಿದ್ರೇ ಟೆಂಪ್ರೇಚರ್ ಗೊತ್ತಾಗ್ಬಿಡುತ್ತೆ ನಮಗೆ. ಮುಟ್ಟಿದ ತಕ್ಷಣ ನಾವು ಟೆಂಪ್ರೇಚರ್ ಇದೆ, ಫೀವರ್ ಇದೆ ಅಂತ. ಏನಾರ ಮೆಡಿಕೇಶನ್ ತೊಗೊಂಡ್ರೆ ಕಡಿಮೆ ಆಗ್ಬಿಡುತ್ತೆ. ಇವಳಿಗೆ ಫೀವರ್ ಇದೆ ಅನ್ನೋದು ನಮ್ಗೆ ಗೊತ್ತೇ ಆಗಲ್ಲ. ಅವಳಿಗೆ ಅನ್ನಿಸ್ತಿರುತ್ತೆ ಫೀವರ್ ಇದೆ ಅಂತ, ಹೇಳ್ಕೊಳ್ಳಲ್ಲ ಅವಳು. ಹೇಳ್ಕೊಂಡ್ರೆ ಅದಕ್ಕೆಲ್ಲ ಎಕ್ಸ್ಟ್ರಾ ಮೆಡಿಸಿನ್ಸ್ ಆ್ಯಡ್ ಮಾಡ್ಬಿಡ್ತೀವಿ, ಅದಕ್ಕೆ ಏನಾರ ಆಗುತ್ತೋ ಅಂತ ಅವಳು ಹೇಳ್ಕೊಂಡೇ ಇಲ್ಲ ಫೀವರ್ ಒಳಗಡೆ ಇದೆ ಅಂತ ಅಂದ್ಬಿಟ್ಟು. ನನಗೂ ಫೀವರ್ ಇದೆ ಅಂತ ಹಾಸ್ಪಿಟಲ್ ಹೋಗೋ ತನಕನೂ ಗೊತ್ತಿಲ್ಲ. ಪೇಯ್ನ್ ತಡೆಯೋಕೆ ಆಗ್ತಿಲ್ಲ ಆಗ್ತಿಲ್ಲ ಅಂತ ಇದು ಮಾಡ್ತಿರ್ಲಿಲ್ಲ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋದ್ವಿ. ಸೊ ಅವಾಗ ಗೊತ್ತಾಯಿತು ಫೀವರ್ ಇದೆ ಅಂತ. ಸೊ ಆ ಪೇಯ್ನ ತಡೆಯೋಕ್ಕಾಗ್ದೇನೆ ಫೀವರ್ ಬಂದಿದೆ, ಮತ್ತು ಕೋಲ್ಡ್ಗೂ ಫೀವರ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅದು ಒಂದಿನ ಹಾಸ್ಪಿಟಲೈಸ್ಡ್ ಆಗಬೇಕಾಗಿ ಬಂತು. ಸೊ ಬೇಬಿಗೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಅವಳಿಗೆ ಫೀವರ್ ಇರೋದ್ರಿಂದ ಹಾಸ್ಪಿಟಲೈಸ್ಡ್ ಆಗಿದ್ದು. ಸೊ ಇವಾಗ ಆಲ್ಮೋಸ್ಟು ಮೆಡಿಕೇಷನ್ ಎಲ್ಲ ಒಂದಿನ ಕೊಟ್ಟರಲ್ವ, ಸೊ ಎಲ್ಲ ಕಂಪ್ಲೀಟಾಗಿ ಕಡಿಮೆ ಆಗಿದೆ. ಈಗ ಜ್ವರ ಎಲ್ಲ ಫುಲ್ ಕಡಿಮೆ ಆಗಿದೆ. ಸೊ ಇನ್ನೂ 4 ಡೇಸು ಅವ್ರು ಏನು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಚೆಕಪ್ಪಿಗೆ ಬರೋಷ್ಟರಲ್ಲಿ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ತಿಂದು ಇದಾಗಿ ಅಂತ ಹೇಳಿದ್ದಾರೆ. ಸೊ ಇವಾಗ ಇನ್ನು ನಾವು ಏನಕ್ಕೆ ಇದು ಅಂದರೆ, ಇವಾಗೂ ನಾವು ಡೆಲಿವರಿ ಮಾಡಿಸ್ಕೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಾವೇನಂತಂದರೆ ಬರ್ತ್ ವೆಯ್ಟು ಜಾಸ್ತಿ ಬಂದರೆ ಪಾಪುದು ಹೆಲ್ದಿಯಾಗಿರ್ತಾರೆ ಮಕ್ಕಳು ಅನ್ನೋದು ಇದು ಅಷ್ಟೇ. ಸೊ ಬರ್ತ್ ವೆಯ್ಟ್ ಜಾಸ್ತಿ ಬಂದರೆ, ಅಪ್ಪುನು ಬರ್ತ್ ವೆಯ್ಟ್ ಕಡಿಮೆ ಇದ್ದ, ಸೊ ಹಂಗಾಗಿ ಈ ಪಾಪುನಾರು ಬರ್ತ್ ವೆಯ್ಟ್ ಸ್ವಲ್ಪ ಜಾಸ್ತಿ ಬರಲಿ, ಸೊ ಅವಾಗ ಚೆನ್ನಾಗಿರುತ್ತೆ ಅನ್ನೋ ಇದರಲ್ಲಿ ನಾವು ವೆಯ್ಟ್ ಮಾಡ್ತೀವಿ. ಡಾಕ್ಟ್ರೂ ಅಂದರು, ಸೊ ನಿಮಗೆ ಪೇಯ್ನ್ ತಡೆಯೋಕ್ಕೆ ಆಗ್ತಾ ಇಲ್ಲ ಅಂತಂದರೆ ಆಲ್ಮೋಸ್ಟು ನೀವು ಸಿ ಸೆಕ್ಷನ್ ಅಂತ ಕನ್ಫರ್ಮ್ ಆಗಿದ್ದೀರಲ್ಲ, ಬೇಕಾದ್ರೆ ಇನ್ನೊಂದು 2 ಡೇಸ್ ನೋಡಿಕೊಂಡು ಪೇಯ್ನ್ ತಡೆಯೋಕ್ಕಾಗ್ತಿಲ್ಲ ಅಂತಂದರೆ ಬೇಕಾದ್ರೆ ಮಾಡ್ಬೋದು ಅಂತಲೇ ಹೇಳಿದ್ರು. ಬಟ್ ನಾವೇನಂತಂದರೆ ಇನ್ನೊಂದು 15 ಡೇಸ್ ಆದರೂ ಪುಷ್ ಮಾಡೋಣ, ಸೊ ಅವಾಗ ಒಳಗಡೆನೆ ಚೆನ್ನಾಗಿ ಬೆಳವಣಿಗೆ ಆಗಲಿ, ಆವಾಗ ವೆಯ್ಟು ಇಂಪ್ರೂವ್ ಆಗುತ್ತೆ. ಇವಾಗೂ ಅಂದರೆ ಇವಾಗೂ ಡೆಲಿವರಿ ಮಾಡಿದ್ರೆ ವೆಯ್ಟ್ಗೆ ಓಕೆ ಪರವಾಗಿಲ್ಲ ಅಂತ ಹೇಳಿದ್ರು ಡಾಕ್ಟರು. ಸೊ ನಾವು ಇನ್ನೊಂದು ಸ್ವಲ್ಪ ಜಾಸ್ತಿ ಬರಲಿ ಬರ್ತ್ ವೆಯ್ಟು ಅನ್ನೋದು ನಾವು ಇದು ಮಾಡ್ತಿದ್ದೀವಿ. ಸೊ ಅದೇ ನಾನು ಕ್ಲಾರಿಟಿ ಕೊಡೋಣ ಅಂತ ಅಂದ್ಕೊಂಡೆ, ಯಾಕಂದರೆ ತುಂಬ ಕಮೆಂಟ್ಸ್ ಅದೇ ಅದೇ ಥರ ಬಂದಿತ್ತು, ಓ ಬೇಬಿಗೆ ಏನಾಯಿತು ಏನಾಗಿದೆಯೋ ಅಂತ ಕಮೆಂಟ್ಸ್ ಬಂದಿತ್ತಲ್ಲ, ಸೊ ಅದಕ್ಕೆ ಕ್ಲಾರಿಟಿ ಕೊಟ್ಟೆ ಇದೊಂದು.
ಎಸ್, ನಾನು Indus Valley ಅವ್ರ ಕಡೆಯಿಂದ ಒಂದಷ್ಟು ಪ್ರಾಡಕ್ಟ್ಗಳನ್ನ ತರಿಸಿದ್ದೆ. Cast iron cookware set ಮತ್ತು ಒಂದು ನಾರ್ಮಲ್ ಕುಕ್ಕರ್ನ ತರಿಸಿದ್ದೆ. ಪರ್ಸ್ನಲಿ ನನಗಂತೂ ತುಂಬ ಇಷ್ಟ ಆಯಿತು. ಏನೇನು ತರಿಸಿದ್ದೀನಿ ಅಂತ ನೀವೇ ನೋಡ್ತಾ ಇರ್ಬೋದು. ಒಂದು ತವಾ, ಕಡಾಯಿ ಮತ್ತು ಸ್ಪೆಕ್ಟುಲಾ, ಅದ್ರ ಜೊತೆಗೆ ಒಂದು ಕುಕ್ಕರ್ನ ನಾನು ತರಿಸಿದ್ದೆ. ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು. ಈ ನನ್ನ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ನಮಗೆ ಐರನ್ ಕಂಟೆಂಟ್ ಜಾಸ್ತಿ ಬೇಕಾಗುತ್ತೆ. ಆದ್ದರಿಂದ ಇದರಲ್ಲಿ ಅಡುಗೆ ಮಾಡ್ಕೊಂಡು ತಿಂದರೆ ನಮಗೆ ಐರನ್ ಕಂಟೆಂಟ್ ನಮ್ಮ ಬಾಡೀಲಿ ಹೋಗೋದ್ರಿಂದ ಸೊ ನಮಗೂ ಯೂಸ್ ಆಗುತ್ತೆ ಅನ್ನೋ ರೀಸನ್ನಿಂದ ನಾನು ತರಿಸಿದ್ದೀನಿ. ಆ್ಯಂಡ್ ಇದು ಒಂದು 100% ಟಾಕ್ಸಿನ್ ಫ್ರೀ ಆಗಿರುತ್ತೆ. ಮತ್ತು ನಾವು ಇದರಲ್ಲಿ ಅಡುಗೆ ಮಾಡೋದ್ರಿಂದ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ.
ಮತ್ತು ಇವಾಗ ನಾವು ಬೇರೆ ಪಾತ್ರೆಗಳಲ್ಲಿ ಯೂಸ್ ಮಾಡಿದ್ರೆ ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಅನಿಸುತ್ತೆ. ಬಟ್ ಇದರಲ್ಲಿ ಅಡುಗೆ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಅಂಟಲ್ಲ, ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಅನಿಸೋದಿಲ್ಲ. ಸೊ ನಾನು ಟ್ರೈ ಮಾಡೋಣ ಅಂದ್ಬಿಟ್ಟು ಇವತ್ತು ಇದರಲ್ಲೇ ಅಡುಗೆ ಮಾಡೋಣ, ಒಂದು ಸ್ವೀಟ್ ದೋಸೆ ಮತ್ತು ಅನ್ನ ಸಾಂಬಾರೆಲ್ಲ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ಸೊ ಟ್ರೈ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಕುಕ್ಕರಲ್ಲಿ ರೈಸ್ಗೆ ಇಟ್ಟೆ ಆ್ಯಂಡ್ ತುಂಬ ಚೆನ್ನಾಗಿ ಹೋಗ್ತು ಮತ್ತು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಸೊ ನೀವು ಆರಾಮಾಗೆ ತರಿಸ್ಕೋಬೋದು ಅಂತ ಪ್ರಿಫರ್ ಮಾಡ್ತೀನಿ ನಾನು. ಇವಾಗ ದೋಸೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದು ಗೇಸ್ ಆ್ಯಂಡ್ ತುಂಬ ಗೇಜ್ ಕೂಡ ಇದೆ. ಫುಡ್ನ ತಿಂತಾಯಿದ್ರೆ ಏನೋ ಒಂಥರ ಟೇಸ್ಟು, ಒಂಥರ ಡಿಫ್ರೆಂಟ್ ಟೇಸ್ಟಲ್ಲೇ ನಮಗೆ ಸಿಗ್ತಾಯಿತ್ತು. ಆ್ಯಂಡ್ ಸ್ಪೆಕ್ಟುಲ ಬಂದು ನಿಮಗೆ ಅದು ಫ್ರೀಯಾಗಿ ಸಿಗುತ್ತೆ. ಕಡಾಯಿ ಮತ್ತು ತವಾ ಎಲ್ಲ ತೊಗೊಳ್ತೀರಲ್ಲ, ಅದ್ರ ಜೊತೆಗೆ ನಿಮಗೆ ಸ್ಪೆಕ್ಟುಲನ ಫ್ರೀಯಾಗೆ ಕೊಡ್ತಾರೆ. ಮತ್ತು ಜಾಮೂನ್ಗೂ ಕೂಡ ನಾನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೆ ಕಡಾಯಿನ ಇಟ್ಬಿಟ್ಟು. ಅದರಲ್ಲೂ ಕೂಡ ಯಾವುದೇ ರೀತಿ ಅಂಟಲಿಲ್ಲ ನನಗೆ ಜಾಮೂನು, ಆರಾಮಾಗಿ ತುಂಬಾ ಚೆನ್ನಾಗಿ ರೆಡಿ ಆಯಿತು. ಆ್ಯಂಡ್ ನಿಮಗೂ ಈ Indus Valley ಅವ್ರ ಬ್ರ್ಯಾಂಡ್ದು ಪ್ರಾಡಕ್ಟ್ಗಳು ಬೇಕು ಅಂತ ಹೇಳಿದ್ರೆ ನೀವು ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಅಪ್ ಟು 12%ವರೆಗೂ ಡಿಸ್ಕೌಂಟ್ ಸಿಗುತ್ತೆ. ನನ್ನ ಕೂಪನ್ ಕೋಡ್ ಬಂದು BHOOMIKA12 ಅಂತ ನೀವು ಹಾಕಿದ್ರೆ ಅಪ್ ಟು 12%ವರೆಗೂ ಡಿಸ್ಕೌಂಟ್ನ ತೊಗೊಂಡು ಆಫರಲ್ಲಿ ನೀವು ಪ್ರಾಡಕ್ಟ್ಗಳನ್ನ ಬೈ ಮಾಡ್ಬೋದು. ನೀವೇ ನೋಡ್ತಾ ಇರ್ಬೋದು, ಇವತ್ತು ನಾನು ಡ್ರೈ ಜಾಮೂನ್ನ ಟ್ರೈ ಮಾಡೋಣ ಅಂದ್ಬಿಟ್ಟು ಇವ್ರದ್ರಲ್ಲಿ ಟ್ರೈ ಮಾಡ್ತಾ ಇರೋದು ತುಂಬ ಚೆನ್ನಾಗಿ ಬರ್ತಾ ಇದೆ. ಅದಾದಮೇಲೆ ಸಾಂಬಾರಿಗೂ ಕೂಡ ನಾನು ರೆಡಿ ಮಾಡಿದ್ದೆ. ಆ ಸ್ಪೆಕ್ಟುಲಾನಲ್ಲೇ ಒಗ್ಗರಣೆ ಹಾಕೋಣ ಇವತ್ತು ಅಂದ್ಬಿಟ್ಟು ಅದರಲ್ಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿತ್ತು. ನಿಮಗೂ ಇವ್ರ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಲಿಂಕ್ನ ನಾನು ಹಾಕಿರ್ತೀನಿ, ಪ್ರಾಡಕ್ಟು ಹೋಗಿ ಬೈ ಮಾಡ್ಬೋದು. ನನ್ನ ಕೂಪನ್ ಕೋಡ್ ಯೂಸ್ ಮಾಡೋದು ಮಾತ್ರ ಮರಿಬೇಡಿ.
ಸೊ ಅವಳೇನು ಇವಾಗ ಆಯಿತು, ಒಂದು ಸ್ವಲ್ಪ ರೆಸಿಸ್ಟ್ ಮಾಡ್ತೀನಿ, ತಡಿತೀನಿ ಅಂತ ಹೇಳ್ತಿದ್ದಾಳೆ. ಸೊ ಇವಾಗ ಪೇಯ್ನು ಇರುತ್ತೆ, ಒಂದು ಚೂರು ಚೂರು, ಒಂದು ಲೈಟಾಗಿ ಒಂದು 2 ನಿಮಿಷ 3 ನಿಮಿಷ ಅಷ್ಟೇ ಇರುತ್ತೆ. ಅಂದರೆ ಫಸ್ಟ್ ಆದರೆ ಸ್ವಲ್ಪ ಕಂಟಿನ್ಯೂಸ್ ಇತ್ತು. ಇವಾಗ ಮೆಡಿಕೇಷನ್ ಹಾಕಿರೋದ್ರಿಂದ ಕಂಟಿನ್ಯೂಸ್ ಆಲ್ಮೋಸ್ಟು ಒಂದು 3 ಬಾಟಲ್ಸ್ ಏನೋ ಗ್ಲುಕೋಸು ಮತ್ತು ಇಂಜೆಕ್ಷನ್ಸು ಎಲ್ಲನೂ ಹಾಕಿದ್ರು. ಸೊ ಅವಾಗ ಅವಳಿಗೆ ಅದು ಕಿಕ್ಕಿಂಗ್ದು ಇದು ಮಾಡಬೇಕಾದ್ರೂ ತಡೆಯೋ ಕೆಪಾಸಿಟಿ ಬಂತು ಅಂತ ಅನ್ಕೋತೀನಿ. ಸೊ ಹಂಗಾಗಿ ಇವಾಗ ಪರವಾಗಿಲ್ಲ. ಅವಳೇನೆ ಇವಾಗ ಇಲ್ಲ ಇನ್ನೊಂದು 15 ಡೇಸ್ ಪುಷ್ ಮಾಡ್ಬೋದು, ನಾನೇ ರಿಲ್ಯಾಕ್ಸಾಗಿ ಆರಾಮಾಗಿದ್ದೀನಿ ಅಂತ ಅಂದ್ಲು. ಹಾಗಾಗಿ ನೆನ್ನೆ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ. ಮ್ಯಾಮ್ ಇನ್ನೊಂದು ದಿನ ಇರಲಿ ಅಂತಂದರು. ನಾನು ಇಲ್ಲ, ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ, ಡಿಸ್ಚಾರ್ಜ್ ಮಾಡಿಕೊಡಿ, ನಾನೇ ಮನೇಲಿ ನೋಡ್ಕೋತೀನಿ, ಏನು ಪ್ರಾಬ್ಲಮ್ ಇಲ್ಲ, ಬೆಡ್ ರೆಸ್ಟ್ ಥರನೇ ಆಲ್ಮೋಸ್ಟ್ ಇರಿಸ್ತೀನಿ ಅಂತ ಅಂದೆ. ಸೊ ಅವರು ಡಾಕ್ಟ್ರು ಅದಕ್ಕಿಂತ ಮುಂಚೆ ಲಾಸ್ಟ್ ಪ್ರೀವಿಯಸ್ ಚೆಕಪ್ಗೆ ಹೋದಾಗ ಅವ್ರು ಹೇಳಿದರು, so 1 week complete bed rest ಇರಿ ಅಂತ. ಸೊ ಇವ್ರು ಏನು ಮಾಡಿದ್ರು, ಬೆಡ್ ರೆಸ್ಟಲ್ಲಿ ಇರಲಿಲ್ಲ, ಸ್ವಲ್ಪ ಕೆಲಸ ಅದು ಇದು ಅಂತ ಮಾಡಿದ್ಲು, ಅದು ಜಾಸ್ತಿ ಆಗೋಯ್ತು. ಸೊ ಇವಾಗ ಕಂಪ್ಲೀಟ್ ಬೆಡ್ ರೆಸ್ಟ್, ಏನು ಮಾಡಿಸ್ತಾನೆ ಇಲ್ಲ ಕಂಪ್ಲೀಟಾಗಿ. ಆದರೆ ಈ ಕೋಲ್ಡ್ ವೆದರ್ಗೆ ಸ್ವಲ್ಪ ಇದಾಗುತ್ತೆ ಅಷ್ಟೇ.
ಮೇಡಮ್ ಟಿಫನ್ ಮಾಡಿಬಿಟ್ಟು ಕೂತಿದ್ದಾರೆ. ಚಿಕ್ಕದೆರಡು ದೋಸೆ ಹಾಕಿದ್ದೆ, ದೋಸೆ ಖಾಲಿ ಮಾಡಿಬಿಟ್ಟು ಕೂತಿದ್ದಾರೆ. ಎಲ್ಲರೂ ಹಾಯ್ ಮಾಡಿ, ಭೂಮಿಕಾ ಕೈಲಿ ಅಟ್ಲೀಸ್ಟ್ ಆಯಾರ ಮಾಡಿಸಿ ಅಂತ ಅಂದರು. ಬಟ್ ಅವಳು ಹೆಂಗೆ ಅಂತಂದರೆ ಆ ಪೇನ್ ತಡೆದು ತಡೆದು ಅಲ್ಲಿ ಇದಾಗಿದೆಯಲ್ಲ, ಅವಳಿಗೆ ಒಂದು ಸ್ವಲ್ಪ ವಾಯ್ಸ್ ಬರ್ತಾ ಇಲ್ಲ. ಸೊ ಹಂಗಾಗಿ ಹಾಯ್ ಹೇಳೋದು ಕಷ್ಟ ಆಗುತ್ತೆ. ಜಸ್ಟ್ ಆ್ಯಕ್ಷನ್ ಆದ್ರು ಮಾಡಮ್ಮ, ಎಲ್ಲರಿಗೂ ಹಾಯ್ ಮಾಡು. ನೋಡಿ ಪೇಷಂಟ್ ನೀವೇ ನೋಡಿದ್ರಿ ಅಲ್ವಾ, ಸ್ವಲ್ಪ ಡಲ್ ಆಗಿದ್ದಾಳೆ ಈಗ. ಸೊ ನಿನ್ನೆಗಿಂತ ಒಂದು ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ ಇವಾಗ ಮನೆಗೆ ಬಂದಮೇಲೆ. ಸೊ ಅಲ್ಲಿ ಅವಳಿಗೆ ಸ್ನಾನ ಮಾಡೋಕ್ಕೆ ಮತ್ತೆಲ್ಲದಕ್ಕೂ ಒಂಥರ ಅನ್ಕಂಫರ್ಟ್ ಆಗ್ತಾಯಿತ್ತು. ಅದಕ್ಕೇ ಅಯ್ಯೋ ಫಸ್ಟ್ ಮನೆಗೆ ಹೊರ್ಟೋಗೋಣ, ಫಸ್ಟ್ ಮನೆಗೆ ಹೊರ್ಟೋಗೋಣ, ಯಾಕಂದರೆ ತಲೆಗೆ ಬೇರೆ ಎಣ್ಣೆ ಬೇರೆ ಹಾಕ್ಬಿಟ್ಟಿದ್ಲು ಅವತ್ತು. ಅದಕ್ಕೆ ಫುಲ್ಲು ಒಂಥರ ಇರಿಟೇಷನ್ ಥರ ಆಗ್ತಾಯಿದೆ ನನಗೆ. ಫಸ್ಟು ಸ್ನಾನ ಮಾಡಬೇಕು, ಸ್ನಾನ ಮಾಡಬೇಕು ಅಂತಿದ್ಲು. ಮನೆಗೆ ಬಂದ ತಕ್ಷಣ ಫಸ್ಟ್ ಮಾಡಿದ್ದೆ ಆ ಕೆಲಸ, ಸ್ನಾನ ಮಾಡಿ ಪೂಜೆ ಮಾಡಿ ಅದಾದಮೇಲೆ ಊಟ ಮಾಡಿಬಿಟ್ಟು ಮಲ್ಕೊಂಡಿದ್ದು ನಿನ್ನೆ. ಇನ್ನೊಂದು ಏನಂತಂದರೆ ಒಂದು ವ್ಯಾಕ್ಯೂಮ್ ಕ್ಲೀನರ್ದು ಪ್ರಮೋಷನ್ ಪ್ರಾಡಕ್ಟ್ ಬಂದಿತ್ತು. ಸೊ ಆ ಪ್ರಾಡಕ್ಟ್ದು ರಿವ್ಯೂಸ್ ಕೊಡಬೇಕಿತ್ತು. ರಿವ್ಯೂಸ್ ಕೊಡೋದಕ್ಕೆ ನಾವು ಆಲ್ಮೋಸ್ಟು ಲಾಸ್ಟ್ ವೀಕಲ್ಲ ಬಿಫೋರ್ 15 ಡೇಸೇ ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ವಿ. ಬಟ್ ಪ್ರಾಡಕ್ಟು ಆರ್ಡ್ರ್ ಮಾಡಿದ್ದು ಡಿಫ್ರೆಂಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಆ ವಿಡಿಯೋನ ಹಾಗೆ ಇಟ್ಕೊಂಡಿದ್ವಿ. ಸೊ ಅವ್ರ ಅಮ್ಮ ಬಂದಾಗ ಲಾಸ್ಟ್ 15 ಡೇಸ್ ಬ್ಯಾಕು ಇಸ್ಕಾನ್ಗೆ ಹೋಗಿದ್ವಿ ಸಂಡೇ. ಸೊ ಆ ಸಂಡೇದು ವಿಡಿಯೋದಲ್ಲಿ ಇದನ್ನು ಏನು ಪ್ರಮೋಷನ್ ಪ್ರಾಡಕ್ಟ್ನ ಇನ್ಕ್ಲೂಡ್ ಮಾಡ್ತೀನಿ. ಸೊ ಆಮೇಲಿಂದ ಏನು ಅನ್ಕೋತಾರೆ ಅಂತಂದರೆ, ಇಲ್ಲ ಇವ್ರು ಹುಷಾರಿಲ್ಲ ನೋಡು, ಅವಾಗೇನೆ ಹೊರಗಡೆ ಹೋಗ್ಬಿಟ್ಟು ಇದು ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಬಿಡ್ತಾರೆ ಅಂತ ಹೇಳಿದೆ ಅಷ್ಟೇ. ನಾಳೆ ನಾಳಿದ್ರಲ್ಲಿ ಆ ಪ್ರಮೋಷನ್ದು ಪ್ರಾಡಕ್ಟ್ದು ವಿಡಿಯೋ ಬರುತ್ತೆ ವ್ಯಾಕ್ಯೂಮ್ ಕ್ಲೀನರ್ದು. ಅದು ಬಂದು ನಾವು ಪ್ರೀವಿಯಸ್ಲಿ ಮಾಡ್ಕೊಂಡಿದ್ದಿದ್ದು ಇಸ್ಕಾನ್ಗೆ ಹೋಗಿದ್ದು ಒಂದು 15 ಡೇಸ್ ಬ್ಯಾಕ್ ಹೋಗಿದ್ವಿ. ಸೊ ಅವಾಗ ಮಾಡ್ಕೊಂಡಿದ್ದ ವೀಡಿಯೋನ ನಾವು ಲೇಟ್ ಪೋಸ್ಟ್ ಮಾಡ್ತಿದ್ದೀವಿ ಅಷ್ಟೇ. ಮೇ ಬಿ ನಾಳೆ ಇಲ್ಲ ನಾಳಿದ್ದು ಆ ವಿಡಿಯೋ ಬರ್ಬೋದು. ಹಾಯ್ ಗೈಸ್, ಕಬಾಬ್ ತಿಂತಾ ಇದ್ದೀನಿ. ಸೊ ಏನು ಕಬಾಬ್ ತಿಂತಿದ್ದೀರಾ ಅಂತ ನೋಡ್ತಾ ಇರ್ಬೋದು. ಹುಷಾರಿಲ್ಲ, ಹಂಗಾದ್ರು ಮನೆಗೆ ಕಬಾಬ್ ಮಾಡ್ಕೊಂಡು ತಿಂತವ್ರೆ ಅಂತ ಅಂದ್ಕೊಂಬಿಟ್ಟಿರ್ತಾರೆ. ಇಲ್ಲ, ಇವತ್ತೊಂದು ಫಂಕ್ಷನ್ ಇತ್ತು. ಸೊ 15 ಡೇಸ್ ಬ್ಯಾಕೆ ಅವರು ನಮ್ಗೆ ಇನ್ವಿಟೇಷನ್ ಕೊಟ್ಟು ಹೋಗಿದ್ರು. ತುಂಬ ಇಂಪಾರ್ಟೆಂಟ್ ಫಂಕ್ಷನು, ಹೋಗಲೇಬೇಕಿತ್ತು. ಬಟ್ ಹುಷಾರಿಲ್ದರ ಕಾರಣ ಹೋಗೋಕ್ಕಾಗಲಿಲ್ಲ. ಸೊ ನಾವು ಹೋಗಿಲ್ಲ ಅಂತಂದ್ಬಿಟ್ಟು ಅಲ್ಲಿಂದ ಬರ್ಬೇಕಾದ್ರೆ ಅಂದರೆ ಒಂದು ಸ್ವಲ್ಪ ಇನ್ಚಾರ್ಜ್ ನಮ್ಮ ಡ್ಯಾಡಿದೇ ಅಲ್ಲಿದು. ಸೊ ಹಂಗಾಗಿ ನಮ್ಮ ಡ್ಯಾಡಿ ಕೈಲಿ ಕಬಾಬ್ ಮತ್ತು ಇದನ್ನೇನು ಚಾಪೀಸ್ ಕೊಟ್ಟು ಕಳಿಸಿದ್ದಾರೆ. ಸೊ ಹಂಗಾಗಿ ಇವಾಗ ಕಾಫಿ ಮಾಡಿಕೊಂಡು ನಾನು ಕಾಫಿ ಮಾಡ್ಕೊಂಡು ಎಲ್ಲರೂ ಕುಡಿದು ನಾನು ಒಂದೆರಡು ಕಬಾಬ್ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಅವಳಿಗೂ ತಿನ್ನು ಅಂದೆ, ಇಲ್ಲ ಇಲ್ಲ ಬೇಡ ಬೇಡ ಅಂತ ಅಂದ್ಬಿಟ್ಟು ಹಾಗೆ ಇದ್ದಾಳೆ. ಸೊ ಮತ್ತು ಇನ್ನೊಂದು ಕೇಳಿದ್ರಿ ಎಲ್ಲರೂ, ಭೂಮಿಕಾ ಅದು ವಾಯ್ಸ್ ಕೇಳಬೇಕು, ಅಟ್ಲೀಸ್ಟ್ ಹಾಯ್ ಹೇಳಿ ಅಂತ ಕೇಳ್ತಾಯಿದ್ರಿ. ಅದಕ್ಕೇ ಈಗ ಲಾಸ್ಟ್ ಒಂದು ನಾನು ವೀಡಿಯೋ ಮಾಡಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಇದು ನಾವು ಲಾಸ್ಟ್ ಒಂದು ಪ್ರಾಡಕ್ಟ್ ವೀಡಿಯೋ ಮಾಡಿದ್ವಿ, ಕುಕ್ವೇರ್ ಸೆಟ್. ಸೊ ಅದರದ್ದು ಬಂದು ಈಗ ಸಡನ್ನಾಗಿ ಅಪ್ರೂವ್ ಬಂತು ವಿಡಿಯೋ. ಇದರಲ್ಲೇ ಅದನ್ನು ಆ್ಯಡ್ ಮಾಡಿದ್ರೆ ನಿಮಗೂ ಕ್ಯೂರಿಯಸ್ ಇತ್ತಲ್ಲ, ಭೂಮಿಕಾ ಅವ್ರ ವಾಯ್ಸ್ ಕೇಳಬೇಕಿತ್ತು, ಒಂದು 3-4 ದಿನ ಆಗೋಯ್ತು ಅಂತ ಅಂದ್ರಲ್ಲ. ಸೊ ಇದೇ ವಿಡಿಯೋದಲ್ಲಿ ಅದನ್ನು ಆ್ಯಡ್ ಮಾಡಿದ್ದೀನಿ.
ಇದ್ರದ್ದು ನಾವು ಡಿಶ್ ಮಾಡಿದ್ವಿ ಕುಕ್ವೇರ್ ಸೆಟ್ಟಲ್ಲಿ. ಸೊ ಅದರಲ್ಲಿ ವಾಯ್ಸ್ ಕೇಳಿಸ್ಕೊಳ್ಳಿ ನೀವು.
ಟಕ ಟಕ ಅಂತ ಒಬ್ರು ಬರ್ತೈತೆ ವಾಯ್ಸ್ ಕೇಳಿ ಕಟಕ ಬಿಟ್ಟೈತೆ.
<laughs> ಹೌದಾ? ವಾಯ್ಸ್ ಒಳಗೆ ಇನ್ನೂ ಮಾತಾಡೋಕ್ಕೆ ಆಗ್ತಾಯಿಲ್ಲ ಅಂತ ಇದು ಮಾಡ್ತಾಳೆ. ಇನ್ನು 1 or 2 days ಆಗಬೇಕು, ಆವಾಗ ಪರವಾಗಿಲ್ಲ, ವಾಯ್ಸ್ ಒಂದು ಸ್ವಲ್ಪ ಸರಿ ಹೋಗುತ್ತೆ. ಇನ್ನು ಡೆಲಿವರಿ ಆದಮೇಲಂತೂ ನನ್ನ ಪ್ರಕಾರ ಒಂದು 15 ಡೇಸ್ ಬರುತ್ತೋ ಒಂದು ಮಂತ್ ಬರೋದೆಲ್ಲೋ ಗೊತ್ತಿಲ್ಲ. ಹೆಂಗೋ ನಾನು ಸ್ವಲ್ಪ ವ್ಲಾಗ್ ಮಾಡೋದು ಕಲ್ತ್ಕೊಂಡಿದ್ದೀನಿ ಈಗ. ಸೊ ಹೆಂಗೋ ಮ್ಯಾನೇಜ್ ಮಾಡ್ತೀನಿ.
ಎಡಿಟ್ ಆನ್ ಮಾಡಬೇಕು.
ಎಡಿಟ್ ಒಂದು ಅವರೇ ಮಾಡಬೇಕು. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡೋಕ್ಕೆ ಅದೆಲ್ಲ ನಂಗೆ ಅಷ್ಟು ನೀಟಾಗಿ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಅಲ್ಲಲ್ಲಿ ಏನಿದೆ ಹಂಗಂಗೆ ನಾನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿಸ್ಬಿಟ್ಟು ಎಡಿಟಿಂಗ್ ಮಾಡ್ತಿರ್ತೀನಿ. ಸೊ ಮಧ್ಯೆ ಮಧ್ಯೆ ಏನಾರ ಒಂದು ಸ್ವಲ್ಪ ಸ್ವಲ್ಪ ಹಾಗೆ ಹಾಕಿದ್ದೀನಿ ಅಂತಂದರೆ ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದು ವಾಯ್ಸ್ ಏನಾರ ಇಲ್ಲ ಅಂತಂದರೆ. ಬಟ್ ಇನ್ಫಾರ್ಮೇಷನ್ ಅಂದರೆ ಫುಲ್ ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಷನ್ನ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ಇದು ಕೈ ತೊಳ್ತಿದ್ದೆ.
ಇದರಲ್ಲೇ ಕೈ ತೊಳೆದಿಟ್ಟಿದ್ಯಾ? ಸರಿ ಆಯಿತು. ಕಬಾಬ್ ತಿಂತೀಯಾ?
ಬೇಡ, ಉರಿತೈತೆ ಮೂಗು.
ಓಕೆ. ಮೂಗು ಏನಕ್ಕೆ ಇದಾಗ್ತಿದೆ ಅಂದರೆ ಹೀಟ್ ಆಗಿರುತ್ತೆ ಟ್ಯಾಬ್ಲೆಟ್ಸ್ದೆಲ್ಲ, ಅದಕ್ಕೇ ಮೂಗು ಉರಿಯೋದು ಎಲ್ಲ. ತಲೆಗೆ ಸ್ವಲ್ಪ ಕೈ ಎಣ್ಣೆ ಹಾಕೊಂಡ್ರೆ ಸರಿ ಹೋಗುತ್ತೆ ನನ್ನ ಪ್ರಕಾರ. ಗೈಸ್, ಊಟ ಎಲ್ಲ ಆಯಿತು. ಈಗ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದೀವಿ. ಮಾತ್ರೆ ತಿಂದಿಲ್ಲ. ಇಲ್ಲಿ 4 ಟ್ಯಾಬ್ಲೆಟು ರಾತ್ರಿಗೆ 4 ಟ್ಯಾಬ್ಲೆಟು ತಿಂದು ಈಗ ಮಲ್ಕೊಳ್ಳೋದು ನಾನೆಲ್ಲ.
ನೀವು ಮರ್ಕೊಳ್ಳಲ್ವಾ?
ನನ್ನ ಕೆಲಸ ಐತೆ ಸ್ವಲ್ಪ ಒಂದು ಅರ್ಧ ಗಂಟೆ ಅಷ್ಟೇ, ಅದಾದಮೇಲೆ ಮಲ್ಕೊಳ್ಳೋದು ನಾನು.
ನಿಮ್ಮ ಇದೆಲ್ಲ ಹಾಸ್ಬೇಕಿತ್ತು.
ಅದೆಲ್ಲ ಆಸನ ಬಿಡು, ಏನು ಅರ್ಜೆಂಟು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.